ಇವತ್ತುವರೆಗೂ ಕೂಡ ಅವರನ್ನ ಅರೆಸ್ಟ್ ಮಾಡೋದಕ್ಕೆ, ಬಂಧಿಸುವುದಕ್ಕೆ ಈ Uttarakannada ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಸಾಧ್ಯವಾಗಿಲ್ಲ. ಹಾಗಾಗಿ SP ಖುದ್ದು ಹೇಳಿದ್ದಾರೆ, ಅವರಿಗೆ ಎನ್ಕ್ವೈರಿ ಮಾಡೋದಕ್ಕೆ ಸ್ವತಂತ್ರವಾಗಿ ಅವರು ಬಿಡ್ತಾ ಇಲ್ಲ. ಹಾಗಾಗಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರೇ ಇದಕ್ಕೆ ಕಾರಣ. ಯಾಕಂದ್ರೆ one not one murder case ದಾಖಲಾದ ಮೇಲೆ ಆ ಕಂಪನಿಯವರನ್ನ ಕರೆಸಿ ವಿಚಾರಣೆ ಮಾಡಿ ಬೇಕಾದ ದಾಖಲಾತಿಗಳು ಕೂಡ ನಮ್ಮ ಹತ್ರ ಕೂಡ ಇದೆ. ಇದನ್ನ ಆಧಾರದಲ್ಲಿ ಆ ಕಂಪನಿಯವರ ಎಂಟು ಜನರನ್ನೇ ಬಂಧಿಸಬೇಕಿತ್ತು. ಇವತ್ತುವರೆಗೂ ಕೂಡ ಬಂಧಿಸಲಿಲ್ಲ. ನಾನು ಬರುವ ಸಮಯದಲ್ಲಿ ಎಸ್ ಪಿಗೆ ಮಾತಾಡಿದೆ, ಕೇಸ್ ಎಲ್ಲಿವರೆಗೆ ಬಂದಿದೆ ಅಂತ. ಸ್ವಾಮೀಜಿ, ನಾವು ನೋಟಿಸ್ ಇಶ್ಯೂ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾವುದೂ ಇಶ್ಯೂ ಮಾಡಿದ, ಯಾಕಂದ್ರೆ ಕಂಪ್ಲೇಂಟ್ ದೂರುದಾರ ನಾನೇ ಇದೆ ಅಂತ ಕೊಡ್ಬೇಕು ಅವ್ರು ಆಕ್ಚುಲಿ, ಅದು ಯಾವುದೂ ಕೊಟ್ಟಿಲ್ಲ. ಇದನ್ನ ಮಧ್ಯದಲ್ಲಿ ಏನು ಘಟನೆ ಆಯಿತು ತಮಗೆ ಗೊತ್ತಿರುವ ಹಾಗೆ, ಕಳೆದ ತಿಂಗಳು ಏಪ್ರಿಲ್ ಏಳನೇ ತಾರೀಕು ಬ್ಯಾಂಗ್ಳೂರಿನಲ್ಲಿ ಒಂದಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ನಾವೊಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದೆವು. ಆ ಹೋರಾಟ ಪ್ರಾರಂಭ ಮಾಡಿದ ಸಮಯದಲ್ಲಿ ಆ ಹತ್ತು ಗಂಟೆಗೆ ಬಿ ಕೆ ಹರಿಪ್ರಸಾದ್ ಅವರಿಗೆ ಕಾಲ್ ಮಾಡಿದ್ರು. ಸ್ವಾಮೀಜಿ, ತಮ್ಮ ಬೇಡಿಕೆಗಳೇನು ಅಂತ ಕೇಳಿದ್ರು. ನನ್ನ ಬೇಡಿಕೆ ನಾನು ಹೇಳಿದ್ದೆ, ನೋಡಿ, ಒಂದು ಕೋಟಿ ರೂಪಾಯಿ ಕೊಡಬೇಕು, ಮತ್ತೆ I R B ಕಂಪನಿಯಲ್ಲಿ ತಾತ್ಕಾಲಿಕ ಅವರಿಗೆ ಕೆಲಸ ಕೂಡ ಕೊಡಬೇಕು, ಪ್ರಮುಖವಾದ ಬೇಡಿಕೆ ಅಂತ ಹೇಳಿದ್ರು. ಆದ್ರೆ ಆಯ್ತು ಸ್ವಾಮೀಜಿ, ನಾನು ಮಾತನಾಡ್ತೇನೆ ಅಂತ ಹೇಳಿದ್ರು. ಅದರಲ್ಲಿ ಮಂಗಳೂರಿನ ಮೂಲದ ಒಬ್ಬ ರಿಟೈರ್ಡ್ ಎ ಸಿ ಪಿ ಭಾವ, ಆತನ ಹೆಸರು ಜಿ ಭಾವ ಅಂತ ಕರೀತಾರಂತೆ, ನನ್ನ ನಂಬರ್ ಸಮೇತ ಇದೆ, ಕೊಡ್ತೇನೆ. ಜಿ ಭಾವ I R B ಕಂಪನಿಯ ಏಜೆಂಟ್ ಆಗಿ ಬಂದಿದ್ರು. ಸಿದ್ದರಾಮಯ್ಯನ ಆಪ್ತ, ಪರಮೇಶ್ವರ ಆಪ್ತ. ಈತ ಏನ್ ಮಾಡ್ತಾನಂದ್ರೆ ಹರಿಪ್ರಸಾದರನ್ನ ಭೇಟಿ ಆಗ್ತಾನೆ. ಹರಿಪ್ರಸಾದರನ್ನ ಭೇಟಿಯಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಹರಿಪ್ರಸಾದ್ ನಮಗೆ ಫೋನಲ್ಲಿ ಮಾತಾಡಿದ್ರು. ನಾವು ಹನ್ನೊಂದುವರೆ ಗಂಟೆಗೆ ಪ್ರಾರಂಭ ಮಾಡಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ವಿ. ಹನ್ನೊಂದೇ ಮುಕ್ಕಾಲಿಗೆ ಬಿಕ್ಕೆ ಸ್ವಾಮೀಜಿ ದಯವಿಟ್ಟು ಹೋರಾಟ ನಿಲ್ಲಿಸಬೇಕು, ನಾನು ಹೋಮ್ ಮಿನಿಸ್ಟರ್ ಮಾತು ಹೋಮ್ ಮಿನಿಸ್ಟರ್ ಅನ್ನ ಕಳಿಸಿದ್ದಾರೆ.
ಬರ್ತಾ ಸ್ವಾಮೀಜಿ.
ಹರಿಪ್ರಸಾದ್ ಅವರು ಭಾಷಣ ಮಾಡುವ ವಿಡಿಯೋ ನಿಮ್ಗೆ ಕಳಿಸ್ ಅದೇ ಕಳಿಸ್ತಾ ಇದ್ದೀನಿ. ಹೋಮ್ ಮಿನಿಸ್ಟರ್ ಹೇಳಿದ ಮೇಲೆ ನಾನು ಬಂದಿದ್ದೇನೆ ಮತ್ತು ಜಿ ಭಾವ ನನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಆದ್ರಿಂದ ನೀವು ಹೋರಾಟ ನಿಲ್ಲಿಸಬೇಕು. ನೀವು ಏನು ಕೇಳುತ್ತಾ ಇದ್ದೀರಲ್ಲ ಅಷ್ಟು ಕೊಡಕ್ಕಾಗಲಿಲ್ಲ ಆದ್ರೂ ಕೂಡ ಐವತ್ತೈವತ್ತು ಲಕ್ಷ ರೂಪಾಯಿ ನಾವು ಕುಟುಂಬಕ್ಕೆ ನಾವು ಕೊಡಿಸುವ ವ್ಯವಸ್ಥೆಯನ್ನೇ ಮಾಡ್ತೀವಿ ಅಂತ ಮಾತು ಈಗ ಜಿ ಭಾವೆಯೂ ಕೂಡ ಮೈಕ್ ಹಿಡ್ಕೊಂಡು ಮಾತಾಡಿದ್ದಾರೆ, ಇವರೂ ಮಾತಾಡಿದ್ದಾರೆ. ಒಂದು ಮೂರು ದಿನ ಟೈಮ್ ಕೊಡಬೇಕು, ಯಾಕಂದ್ರೆ ಎ I C C ಸಮಾವೇಶ ಗುಜರಾತ್ ಅಲ್ಲಿ ನಡೀತಾ ಇದೆ, ಅದು ಮುಗಿಸ್ಕೊಂಡು ನಾನು ಬರ್ತೀನಿ ಎಂಟು ಒಂಬತ್ತು ಹತ್ತು ಅಂತ ಹರಿಪ್ರಸಾದ್ ಅವರು ಹೇಳಿದ್ರು. ಜಿ ಭಾವ ಒಬ್ಬ ನೀಚ, ಅವನು ಅವನ ಅಧಿಕಾರ ಸಮಯದಲ್ಲಿ ಏನ್ ಮಾಡಿದ ಸೆಕೆಂಡರಿ. ಈ ಸತ್ತು ಹೋಗಿರೋದು ಹನ್ನೊಂದು ಜನ ಹಿಂದುಳಿದ ವರ್ಗದ ಹಿಂದೂಗಳು.
ಬೇರೆ ಯಾವ ವರ್ಗದವರು ಅಲ್ಲ. ಹಾಗಾಗಿ ಆ ವರ್ಗದವರು ಸತ್ತಾಗ ನಮಗೆ ನೋವು ಇರ್ತದೆ, ಸಮಾಜದಿಂದ ಇರ್ತದೆ, ಹಿಂದೂ ಅಂತ ನೋವು, ಎರಡು ನೋವು ಇರ್ತದೆ ನಮಗೆ. ಭಾವಕ್ಕೆ ಅದು ಇರೋದಿಲ್ಲ. ಭಾವ ಆ ವೇದಿಕೆ ಮೇಲೆ ಬಂದು ಮೈಕ್ ಹಿಡ್ಕೊಂಡು ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರನ್ನ ಅಲ್ಲಿ ಸಿಗಿಸಿ ಮಾಡಬೇಕಾದ ಅಗತ್ಯನೇ ಇದ್ದಿಲ್ಲ. ಅಲ್ಲಿಂದ ಮೂರು ದಿನವಾದರೂ ಕೂಡ ಇವರ ಕಾಲಿಲ್ಲ, ಹತ್ತು ದಿನ ಆದ್ರೂ ಕೂಡ ಇವರ ಯಾವುದೂ ಮಾಹಿತಿ ಇಲ್ಲ. ಮತ್ತೆ ನಾನೇ ಕಾಲ್ ಮಾಡಿದಾಗ ಅವರು ಹೇಳ್ತಾರೆ, ಸ್ವಾಮೀಜಿ I R B ಕಂಪನಿಯವರು ಈಗಾಗಲೇ ಸತ್ತವರಿಗೆಲ್ಲ ಐದೈದು ಲಕ್ಷ ರೂಪಾಯಿ ಸರ್ಕಾರ ಕೊಟ್ಟಿದ್ದಲ್ಲ, ಸರ್ಕಾರ ಕೊಟ್ಟಿದ್ದ ಹಣ ಅಲ್ಲ, ಅದು ಕೂಡ I R B ಕಂಪನಿಯವರು ಕೊಟ್ಟಿರೋದು, ಹಾಗಾಗಿ ಐವತ್ತು ಲಕ್ಷ ಕೊಡಕ್ಕಾಗೋದಿಲ್ಲ ಅಂತಕ್ಕಂಥ ಮಾತು ಅವರು ಹೇಳಿದರು. ಅಂದ್ರೆ ಫೋನಲ್ಲಿ ಗೌರವಕ್ಕೂ ನಮ್ಮನ್ನ ಕರೆಸಲಿಲ್ಲ, ಎಲ್ಲಿ ಕೂಡಿಸಲಿಲ್ಲ, ನಮ್ಮನ್ನ ಕೂತು ಮಾತಾಡಲಿಲ್ಲ. ಅದು ನಾವು ಕಾಲ್ ಮಾಡಿದಕ್ಕೋಸ್ಕರ ಇದಾಗಿರತಕ್ಕಂಥ. ಬಿ ಕೆ ಹರಿಪ್ರಸಾದ್ ಅವರು ಬರುವಾಗ ನಾನು ಮಾತಾಡಿದೆ, ಸರ್ ನೀವು ಅವತ್ತೇನು ಘಟನೆ ಆಗಿದೆ ನಾನು ಹೇಳಲೇಬೇಕಾಗುತ್ತೆ ಅಂತ ಹೇಳಿದ್ದೀನಿ. ಹರಿಪ್ರಸಾದ್ ಅವರನ್ನ ಮುಖ ನೋಡಿಕೊಂಡು ನಾವು ಎದ್ದಿರೋದು ಅವತ್ತು. ಆದರೆ ಏನಾಯ್ತು, ಇದನ್ನ ಸಂಪೂರ್ಣ ಇದು ಮಾಡಕ್ ಆಗಲಿಲ್ಲ. ಹಾಗಾಗಿ ಹಾಗಾಗಿ ಇದು ಒಂದು ನಮ್ಮ I R B ಕಂಪನಿಯಿಂದ ಹಣೆಯನ್ನ ಕೊಡಿಸಿ ಅಂತ ನಮ್ಮ ಹೋರಾಟ ಇಲ್ಲ, I R B ಕಂಪನಿಯಿಂದ ಅವರನ್ನ ಬಂಧಿಸಿ ಅಂತ ಹೋರಾಟ. ಮತ್ತು ಈ ಎನ್ಕ್ವೈರಿ ಆಫೀಸರ್ ಯಾರು? Ankola C P I. Ankola C P I enquiry officer ಆದ್ರೆ ಇದಕ್ಕೆ ನ್ಯಾಯ ಸಿಗುತ್ತಾ ತಾವೇ ಹೇಳಿ. ಯಾಕಂದ್ರೆ ಕೋರ್ಟ್ ಅಲ್ಲಿ ಕೇಸ್ ಡಿಸ್ಮಿಸ್ ಮಾಡಿ ಅಂತ ಹೇಳಿದವರು Uttarakannada ಪೊಲೀಸರು, ಕರ್ನಾಟಕ ಪೊಲೀಸರು. ಅವರ ಕಡೆಯಿಂದ Uttarakannada ಪೊಲೀಸರ ಕಡೆಯಿಂದ ಎನ್ಕ್ವೈರಿ ಮಾಡಿದ್ರೆ ಆಗೋದು ಪ್ರಶ್ನೆ ಇಲ್ಲ. ಹಾಗಾಗಿ ನಮ್ಮ ಪ್ರಮುಖ ಬೇಡಿಕೆ ಏನು, ಆ ಬೇಡಿಕೆಯ ಪತ್ರ ಇಲ್ಲಿದೆ. ಒಂದು I R B ಕಂಪನಿಯವರನ್ನ ಎಂಟು ಜನರನ್ನ ಕೂಡಲೇ ಬಂಧಿಸಿ ಅಂತಕ್ಕಂಥದ್ದು. ಪೊಲೀಸ್ ಯಾಕೆ ಈ ರೀತಿಯಲ್ಲಿ ನಿರ್ಲಕ್ಷ್ಯ ಯಾಕೆ ಮಾಡ್ತಾ ಇದ್ದೀರಿ? ಇವತ್ತು ನಮಗೆ ನೋವು ಆಗ್ತಾ ಇರೋದು ಏನು ಅಂದ್ರೆ, ಒಂದು ಆಡಳಿತ ಪಕ್ಷ, ವಿರೋಧ ಪಕ್ಷ, ಒಂದಷ್ಟು ಮಾಧ್ಯಮಗಳು, ಒಂದಷ್ಟು ಪೊಲೀಸ್ ಅಧಿಕಾರಿಗಳು ಅಷ್ಟು ಆ ಕಂಪನಿಯ ಪರವಾಗಿ ನಿಂತಿದೆ ಅಂತಕ್ಕಂಥದ್ದು. ಕಂಪನಿಯ ಯಾವನೊಬ್ಬ ಬೇವರ್ಸಿ ಹೇಳ್ತಾನೆ ನನಗೆ ಫೋನ್ ಮಾಡಿಕೊಂಡು, ನಮಗೆ ಯಾವುದು ಸಮಸ್ಯೆ ಇಲ್ಲ, ನಾವು ಅಲ್ಲ ಬೇರೆ ಕಂಪನಿಗೆ ಕೊಟ್ಟು ಬಿಟ್ಟಿದ್ದೀವಿ, ನಮಗೆ ಬಿ ರಿಪೋರ್ಟ್ ಹಾಕ್ತಾರೆ ಪೊಲೀಸರು, ನಾವು ಹತ್ತು ಲಕ್ಷ ಕೊಡ್ತೀವಿ ಅಂತ. ನಿಮಗೆ ನಾನು ಅವನಿಗೆ ಬೈದಿದೆ, ನಿಮ್ಮನ್ನು ಯಾರು ಕರೆದ್ರು ನಮ್ಮ ಹತ್ರ ಮಾತಾಡಕ್ಕಂತ ಬೈದು ಫೋನೇ ನಮ್ಮ ಹತ್ರ ಮತ್ತೆ ಮಾತಾಡ್ಲಿಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಪತ್ರ ಇದೆ. ಇದೇ ತಿಂಗಳು ಎಂಟನೇ ತಾರೀಕು ಮತ್ತೆ ನಮ್ಮ ಹೋರಾಟ. ಇದೇ ತಿಂಗಳು ಎಂಟನೇ ತಾರೀಕು ಆ ಘಟನೆ ಏನಾಗಿದೆಯಲ್ಲ, shiruru ಗುಡ್ಡ ಏನು ಕುಸಿದು ಬಿದ್ದವಲ್ಲ, ಅಲ್ಲೇ ಕೂಡ್ತೀನಿ ನಾನು. shiruru ಗುಡ್ಡ SP ಆಫೀಸಿನ ಮುಂದೆ ಕೂಡೋಣ ಅಂದಿದ್ರು, SP ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಡಿ ಸಿ ಆಫೀಸಿನ ಮುಂದೆ ಕೂಟ, ಡಿ ಸಿ ಆಫೀಸಿನ ಮುಂದೆ ಕೂಟದ ಏನೂ ಆಗುದಿಲ್ಲ. ಯಾಕಂದ್ರೆ ಕರ್ತವ್ಯದಲ್ಲಿ ಲೋಪ ಮಾಡಿದ ಒಬ್ಬ ಡಿ ಸಿ ಜಿಲ್ಲೆಕ್ಕಿದ್ದಾರೆ, ಸಂಪೂರ್ಣವಾಗಿ ಜವಾಬ್ದಾರಿ ಇಲ್ಲ ಅಂತ ಒಬ್ಬ SP ಜಿಲ್ಲೆಕ್ಕಿದ್ದಾರೆ. ಹಾಗಾಗಿ ಎಸ್ ಪಿ ಕ್ಯೂ ಡಿ ಸಿ ಕ್ಯೂ ಜವಾಬ್ದಾರಿ ಇದ್ದರೆ ಈ ತರ ಪರಿಸ್ಥಿತಿ ಆಗ್ತಾ ಇದ್ದಿಲ್ಲ. SP ಕೊಳಪಟ್ಟ ಇಟ್ಕೊಂಡ್ ಬರ್ಬೇಕಿತ್ತು ಅವನ್ನ. SP ಮಾತು ಕೊಟ್ಟಿದ್ರು, ಇವರಿಗೆ ಮಾತು ಕೊಟ್ಟಿದ್ರು, ಏನಂತ ಡೆತ್ ಸರ್ಟಿಫಿಕೇಟ್ ನಾವು ಕೊಡಿಸ್ತೀವಿ ಅಂತ ಹೇಳಿದ್ರೆ ಇಲ್ಲ. Ankola I B ಅಲ್ಲಿ SP ಮಾತು ಕೊಟ್ಟರು. ಭಯಂಕರ ಡ್ರಾಮಾ ಮಾಸ್ಟರ್.
ಯಾಕಂದ್ರೆ ಏನ್ ಬೇಕಾದ್ರೂ ಮಾತಾಡ್ತಾರೆ, ಮಾತಾದ ಮೇಲೆ ಮರ್ತೋಗ್ಬಿಡ್ತಾನೆ ಆತ SP. ಹಾಗಾಗಿ ಎಸ್ ಪಿಗೆ ನಾವು ಹೇಳ್ತಕ್ಕಂಥದ್ದು, ನಿಮ್ಮ ಪೊಲೀಸಿನ ಆ Uttarakannada ಪೊಲೀಸ್ ಎಸ್ ಪಿಯನ್ನೇ ಕೂಡ ಅಮಾನತುಗೊಳಿಸಬೇಕು ಈ ವಿಷಯದಲ್ಲಿ. ಅದಕ್ಕೆ ಪರಮೇಶ್ವರ್ ಅವರಿಗೆ ನಾನು ಹೇಳ್ತಕ್ಕಂಥದ್ದು, ನೀವು ಸಂವಿಧಾನ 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 ಅಂತ ಹೇಳ್ತೀರಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತೀರಿ. ಇವತ್ತೇನಾಗಿದೆ, ಒನ್ not one one ಪ್ರಕಾರ ಕೇಸ್ ಆಗಿದ್ರು ಕೂಡ ಆ ಕಂಪನಿಯವರನ್ನ ಜಸ್ಟ್ ನೋಟಿಸ್ ಕೊಟ್ಟು ಕರೆಸೋದಾಗಲಿ ಅರೆಸ್ಟ್ ಮಾಡಿ ಒದ್ದೊಳಗೆ ಹಾಕಿ ನಿಮಗೆ ಹಾಕ್ತಾ ಇಲ್ಲ. ಸಂವಿಧಾನಕ್ಕೆ ಅಪಚಾರ ಮಾಡೋರು ನೀವು, ಈ ಕೇಸಲ್ಲಿ ಈ ಕುಟುಂಬಗಳಿಗೆ ದ್ರೋಹ ಮಾಡೋರು. ಹಾಗಾಗಿ ಒಂದು ಮಾಧ್ಯಮದ ಮಿತ್ರರೇ, ಅವತ್ತು ಒಂಬತ್ತನೇ ತಾರೀಕು ಜಗನ್ನಾಥ್ ನಾಯ್ಕ ಅವರ ಇನ್ನೊಂದು ಮಗಳ ಮದುವೆ ಇದೆ, ಯಾವುದೋ ಮೇ ಒಂಬತ್ತನೇ ತಾರೀಕು. ಎಂಟನೇ ತಾರೀಕು shiruru ಗುಡ್ಡದ shiruru ಎಲ್ಲಿ ಗುಡ್ಡ ಕುಸಿದು ಬಿದ್ದಿದೆಯೋ ಅಲ್ಲಿಯೇ ನಾನು ಉಪವಾಸ ಸತ್ಯಾಗ್ರಹ ಮಾಡುತ್ತೇನೆ. ಏನಾದರೂ ಅಹಿತಕರ ಘಟನೆ ಆದರೂ ಹೆಚ್ಚು ಕಮ್ಮಿ ಏನಾದರೂ ಕೂಡ ಈ ಜಿಲ್ಲೆಯ SP ನಾರಾಯಣ ಅವರು ನೇರವಾಗಿ ಹೊಣೆ ಆಗುತ್ತೆ ಅಂತಕ್ಕಂಥದ್ದು ಕೂಡ ನಾನು ನೇರವಾಗಿ ಹೇಳ್ತಾ ಇದ್ದೀನಿ.